ನಿನ್ನೆ ಅಲ್ಲೇ ಮಾತಾಡಿದೀವಿ.
ಸರ್, ಏನ್ ಚರ್ಚೆ ಆಯ್ತು ಸರ್? ಏನ್ ಚರ್ಚೆ ಆಯ್ತು ಅಂತ ಸರ್? ನೀವು ಡಿ ಸಿ ಎಂ ಇಬ್ರು ಹೋಗಿದ್ರಿ, ಏನ್ ಚರ್ಚೆ ಆಯ್ತು ಮತ್ತೆ ಬಿಲ್?
ನಿನ್ನೆ ಹೇಳಿದೀವಲ್ಲಮ್ಮ.
ಸರ್.
ನೋಡು, ನಿನ್ನೆ ನಾವೇ ಡೆಲ್ಲಿಗೆ ಹೋಗಿದ್ದು. ನಮ್ಮ ಜೊತೆಯಲ್ಲಿ ಇವರು ಎಂಥವ್ರು, ಪರಮೇಶ್ವರು, ಡಾಕ್ಟರ್ ಪರಮೇಶ್ವರ್, ಮಹಾದೇವಪ್ಪ, ಜಮೀರು ಜಮೀರು ಆಮೇಲೆ D C M George, K J George ಅವರೆಲ್ಲರೂ ಕೂಡ ಇದ್ದರು. ಕರ್ನಾಟಕದಲ್ಲಿ ಆಗಿರತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನು ನಾನು ಮತ್ತು DK Shivakumar ಅವರು ವಿವರಿಸಿದ್ದೀವಿ. ಇಲ್ಲಿ ಯಾವ ಥರ ರಾಜಕೀಯ ಬೆಳವಣಿಗೆಗಳಾಗಿದ್ದಾವೆ ಅಂತ. ವಿಶೇಷವಾಗಿ ಇವರು ಮೂಡ ಪ್ರಕರಣವನ್ನು ತಗೊಂಡು ಪಾದಯಾತ್ರೆ ಮಾಡೋದ್ರ ಬಗ್ಗೆ, ನಾವು ಅದನ್ನು ರಾಜಕೀಯವಾಗಿ ಎದುರಿಸೋದ್ರ ಬಗ್ಗೆ. ಯಾಕೆಂದರೆ ನಾವು ನಮ್ಮ ಸರ್ಕಾರ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಸ್ಯಾಂಕ್ಷನ್ನು ಅದು ಸಂವಿಧಾನ ಬಾಹಿರ ಮತ್ತು ಕಾನೂನು ಬಾಹಿರ ಅಂಥೇಳಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ. ಅದನ್ನು ಚಾಲೆಂಜ್ ಕೂಡ ಮಾಡಿದ್ದೀವಿ. ನಮ್ಮ ಟ್ಯಾ ಕ್ಯಾಬಿನೆಟ್ ಕೂಡ ಅದನ್ನು ತೀರ್ಮಾನ ಅದನ್ನು ಖಂಡಿಸಿದೆ, ಲೆಜಿಸ್ಲೇಟರ್ ಪಾರ್ಟಿ ಕೂಡ ಖಂಡಿಸಿದೆ. ಸೊ ಅದನ್ನು ಸು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ, ಹೈಕೋರ್ಟ್ನಲ್ಲಿ, ಮೈಸ್ ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಅದು ಪಾರ್ಟ್ ಹರ್ಡ್ ಆಗಿದೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಈ ತಿಂಗಳು ಮುಂದಕ್ಕೆ ಹೋಗಿದೆ. ಅದನ್ನೆಲ್ಲ ವಿವರಿಸಿದ್ದೀವಿ ಅವ್ರಿಗೆ.
ಸರ್, ರಾಷ್ಟ್ರಪತಿಗಳ ಬಳಿ ದೂರು ಕೊಡೋ ಬಗ್ಗೆ ಏನಾದ್ರು ಚರ್ಚೆ ಆಯ್ತು?
ಇಲ್ಲ, ಅದೇ ಚರ್ಚೆ. ಸಿ, it is also ಏನಾಗಿದೆ ಅಂತಂದರೆ, all options are opened, all options are opened.
Sir, ಈಗ ರಾಜ್ಯಪಾಲ್ ಸರ್ ರಾಜ್ಯಪಾಲರು ಹಲವು ಬಿಲ್ಗಳನ್ನ ವಾಪಸ್ ಕಳಿಸಿದ್ದಾರೆ ಅಂತ ಮಾಹಿತಿ.
ರಾಜ್ಯಪಾಲರು ಸರ್ ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಮುಖ ವಿಧೇಯಕಗಳನ್ನ ಹಿಂದೆ ಕಳಿಸ ಹನ್ನೊಂದು ವಿಧೇಯಕಗಳನ್ನ ಹಿಂದೆ ಕಳಿಸ್ಕೊಟ್ಟಿದ್ದಾರೆ.
ಇದ್ರಲ್ಲಿ ಸಂಘರ್ಷನ ಸರ್?
ಯಾವುದು ಈಗ ಆರು ಬಿಲ್ ಆರು ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ.
ಅವಕ್ಕೇನು ಉತ್ತರ ಉತ್ತರ ಉತ್ತರ
ಮತ್ತೆ ನಾವು ಅದನ್ನು ಸರ್ಕಾರ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಮುಂದಿನ ಕ್ರಮ ತಗೋತೀವಿ.
ಅಲ್ಲ ಸರ್, ಸಂಘರ್ಷ ಶುರು ಆಯ್ತಾ ಅಂತ ಸರ್ ಇದು
ಹಾಂ,
ಈ ತರ ರಾಜಭವನ
ಈ ಕಾರಣ
ಕೆಲವು ಉತ್ತರ ಕೇಳಿದ್ದಾರೆ.
ಮತ್ತು ಸರ್ಕಾರದ ಸಂಘರ್ಷ ಆರಂಭ ಆಯ್ತಾ ಅಂತ.
ದುರುದ್ದೇಶಪೂರ್ವ.
ನಾನು ಈಗ ಲೆಜಿಸ್ಲೇಟರ್ ಪಾರ್ಟ್ I mean ಲೆಜಿಸ್ಲೇಚರ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು, ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪಾಸಾಗಿರ್ತಕ್ಕಂಥ ಬಿಲ್ಲುಗಳು, ಅವುಗಳೆಲ್ಲ ವಾಪಸ್ ಕಳಿಸಿದ್ದಾರೆ. ಆ ಕ್ಲಾರಿಫಿಕೇಷನ್ ಏನು, ಯಾತ್ ಏನು ಯಾತಕ್ಕೋಸ್ಕರ ವಾಪಸ್ ಕಳಿಸಿದ್ದಾರೆ ಅಂತದನ್ನು ನೋಡಿ will take a decision in the cabinet.
Bus ದರ ಏರಿಕೆಯ ಪ್ರಸ್ತಾಪ ಇದೆ ಸರ್.
Sir, ಈಗ ಟಿಕೆ ಬಸ್ ದರ ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳೇ ನಡೀತಾ ಇದೆ ಸರ್. ಬಸ್ ದರ ಹೆಚ್ಚಳದ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಎಲ್ಲ ನೀವೇ ಏರಿಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ ನಿಮ್ಮ ಸರ್ಕಾರ
ಸೇ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ಮಾಡೇ ಮಾಡ್ತೀನಿ ಅಂತ ಡಿ ಸಿ ಎಂ
ಮಾಡೇ ಮಾಡ್ತೀವಿ, ಭಾಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನು ಮಾಡಬೇಕು?
ಬಸ್ ದರನು
ಅಲ್ಲ, ಏನು ಮಾಡಬೇಕು? ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ ಬಿ ಡಬ್ಲ್ಯೂ ಎಸ್ ಎಸ್ ಬಿನಲ್ಲಿ, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀವಿ, ನಾವು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ರೈಟ್ಸ್.
ಹಾಂ,
ಪ್ರತಿಭಟನೆ ನಡೆಸ್ತಾ ಇದೆ sir, K P S C ಎಕ್ಸಾಮ್ದು
ಗೊಂದಲ ಏನೂ ಇಲ್ಲ. ಕೆಲವು ಜನ ಅದನ್ನು ಬದಲ ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆ ಆಗ್ತಾ ಇದೆ
ನಾವು ಈಗ ಮುಂದಕ್ಕೆ ಹಾಕಾಗಿಲ್ಲ. ಒಂದು ಪತ್ರಿಕೆ ಮಾತ್ರ, ಒಂದು ಪತ್ರಿಕೆ ಯಾವುದದು ಜನ್ಮಾಷ್ಟಮಿ ದಿನ ಇದೆಯಲ್ಲ, ಆ ಪತ್ರಿಕೆ ಮಾತ್ರ ಬದಲಾವಣೆ.
ಸರ್. ಸರ್ ಸರ್ ಸಿ ಟಿ ಮಕ್ಕಳದ್ದು ಇನ್ನೂ ಕೂಡ ಏನೋ ಸಿ ಟಿ ಅವರೆಲ್ಲ.